Hi hello welcome back to ರೈತನ ಹೆಂಡತಿ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ಎಷ್ಟೊಂದು ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ. ಆ ಬ್ಲೌಸಿಗೆ ನಮ್ಮ ಹಳ್ಳಿ ಕಡೆ ಯಾವ ರೇಟನ್ನು ತೊಗೊತೀನಿ ಅನ್ನೋದು ನಿಮ್ಗೆ ಹೇಳಬೇಕಂತ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ಮೊದಲಿಗೆ ನಾನು ಯಾವ ಥರ ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ಯಾವ ಡಿಸೈನಿಗೆ ನಾವು ಯಾವ ಥರ ದುಡ್ಡನ್ನು ಅಮೌಂಟನ್ನು ಚಾರ್ಜ್ ಮಾಡ್ತೀವಿ ಅಂತ ನೋಡಿ. ಇದು ಬೇಗ ನೆಕ್ ಬಂದುಬಿಟ್ಟು ಗಡ್ಗೆ ಕೊಳ್ಳ ಅಂತ ಕರೀತಾರೆ ಇದಕ್ಕೆ. ಈ ಡಿಸೈನಿಗೆ ನಾನು ಟೂ ಟೂ ಹಂಡ್ರೆಡ್ ಫಿಫ್ಟಿ ತೊಗೋತೀನಿ. ಇದಕ್ಕೆ ಇನ್ನೂ ಸ್ವಲ್ಪ ಕೆಲಸ ಇದೆ, ಔಟ್ಲೈನ್ ಬೀಡ್ಸನ್ನು ಹಾಕಬೇಕು. ನೋಡಿ, ಸ್ಲೀವನ್ನು ಈ ಥರ ಡಿಸೈನ್ ಮಾಡಿದ್ದೀನಿ, ನೀರಿಗೆ ಕೊಟ್ಟಿದ್ದೀನಿ. ನೋಡಿ, ನಾನು ಮಾಡಿರುವಂಥ ಡಿಸೈನ್ಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಯಾವ ಥರ ಡಿಸೈನ್ ಬಂದಿದೆ ಅಂತ ಹೇಳಿ, ಯಾವ ಡಿಸೈನ್ ನಿಮ್ಗೆ ಇಷ್ಟ ಆಗಿದೆ ಅನ್ನೋದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮೂರಲ್ಲಿ ಕೂಡ ನೀವು ಯಾವ ಡಿಸೈನಿಗೆ ಎಷ್ಟು ದುಡ್ಡನ್ನು ತೊಗೋತೀರಾ, ಚಾರ್ಜ್ ಮಾಡ್ತೀರಾ ಅನ್ನೋದು ಕೂಡ ಹೇಳಿ ನಮಗೆ. ನೋಡಿ, ಈ ಥರ ಒಂದು ಡಿಸೈನನ್ನು ಮಾಡಿದ್ದೇನೆ. ಈ ಡಿಸೈನಿಗೆ ನಾನು ಎರಡುನೂರ ಐವತ್ತು ರೂಪಾಯಿಯನ್ನು ಚಾರ್ಜ್ ಮಾಡ್ತೀನಿ. ನೋಡಿ, ನಾವು ಹಳ್ಳಿಯಲ್ಲಿ ಯಾವುದೇ ಥರ ಸ್ಟಿಚ್ ಮಾಡಿದರೂ ಕೂಡ ಅಷ್ಟೊಂದು ಜಾಸ್ತಿ ಅಮೌಂಟ್ ಏನು ಕೊಡೋಂಗಿಲ್ಲ. ಆದರೂ ಕೂಡ ನಾವು ಯಾವಾಗಲೂ ಸ್ಟಿಚ್ ಮಾಡ್ತಾನೆ ಇರ್ತೀವಿ. ಖಾಲಿ ಕುಂದ್ರೋದೇನು ಅಂದ್ಬಿಟ್ಟು ಹಳ್ಳಿಯಲ್ಲಿ ನಾವು ಏನಾದರೂ ಕೆಲಸ ಮಾಡಬೇಕು ಅಂದ್ಬಿಟ್ಟು ಮಾಡ್ತಾಯಿರ್ತೀವಿ. ನೋಡಿರಿ, ನಾವು ಈ ಒಂದು ಡಿಸೈನ್ಗೆ ನಾನು ಎಷ್ಟು ದುಡ್ಡನ್ನು ತೊಗೊಂಡಿದ್ದೀನಿ ಅಂದರೆ ಟೂ ಹಂಡ್ರೆಡನ್ನು ತೊಗೊಂಡಿದ್ದೀನಿ ಈ ಡಿಸೈನ್ಗೆ. ಯಾಕಂತಂದರೆ ಈ ಲೇಸ್ ಒಂದು ಸ್ವಲ್ಪ ಕಾಸ್ಟ್ಲಿ ಇರೋದ್ರಿಂದ ನಾನು ಇದಕ್ಕೆ ಸಿಂಪಲ್ ಡಿಸೈನ್ ಆದರೂ ಕೂಡ ಜಾಸ್ತಿ ಜಾಸ್ತಿ ಇದು ನಮ್ಮ ಕಡೆ ಸಿಟಿಯಲ್ಲಾದರೆ ಇದಕ್ಕೆ three hundred three hundred fifty ತೊಗೋತಾರೆ. ಬಟ್ ಆದರೆ ನಮ್ಮ ಹಳ್ಳಿಯಲ್ಲಿ ನಾನು ನಮ್ಮ ಹಳ್ಳಿಯಲ್ಲಿ ನಾನು ಇದಕ್ಕೆ ಟೂ ಹಂಡ್ರೆಡನ್ನು ತೊಗೊಂಡಿದ್ದೀನಿ. ನೋಡಿ, ಈ ಥರ ಒಂದು ಗೊಂಡೆ ಮಾಡಿದ್ದೀನಿ ನೋಡಿ. ಓಕೆ, ನೋಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ಕೂಡ ನೋಡಿ ಹೇಗಾಗಿದೆ ಅಂತ ಡಿಸೈನ್. ಇದನ್ನು ನಮ್ಮ ಹಳ್ಳಿಯಲ್ಲೇ ನಾವು ಇದಕ್ಕೆ ನಕ್ಲೇಸ್ ಡಿಸೈನ್ ಅಂತ ಕರಿತೀನಿ ಕರಿತೀವಿ ನಾವು. ಆಲ್ಮೋಸ್ಟ್ ಈ ಥರ ನಕ್ಲೇಸ್ ಟೈಪ್ ಡಿಸೈನ್ ಬಂದಿರೋದ್ರಿಂದ ಇದಕ್ಕೆ ನಕ್ಲೇಸ್ ಡಿಸೈನ್ ಅಂತ ಕರೆಯೋದು. ಈ ಥರ ಇದಕ್ಕೆ ನಾನು ನೀರಿಗೆಯನ್ನು ಮಾಡಿದ್ದೀನಿ. ಮತ್ತು ಈ ಥರ ಔಟ್ಲೈನ್ ಈ ಥರ ಒಂದು ಎಲೆ ಶೇಪ್ ಇರುವಂಥ ಒಂದು ಲೇಸನ್ನು ಕೊಟ್ಟಿದ್ದೀನಿ. ಇದು ಆಲ್ಮೋಸ್ಟ್ ಇನ್ನೂ ರೆಡಿ ಆಗಿಲ್ಲ, ಬಟ್ ಇನ್ನೂ ಹೆಮ್ಮಿಂಗ್ ಆಗಬೇಕು. ಮತ್ತು ಇದರಲ್ಲಿ ಒಂದು ಸ್ಟೋನನ್ನು ಹಚ್ಚಿದರೆ ಇದು ಕಂಪ್ಲೀಟ್ ಆಕೈತಿ. ನೋಡಿ, ಈ ಥರ ಒಂದು ಡಿಸೈನ್ ಮಾಡಿದ್ದೀನಿ. ಈ ಡಿಸೈನಿಗೆ ನಾನು ಏಳ್ನೂರ ಐವತ್ತು ರೂಪಾಯಿ ತೊಗೊತೀನಿ. ಯಾಕಂದರೆ ಇದು ತುಂಬ ನೀಟಾಗಿ ಬರಬೇಕಾದ್ರೆ ತುಂಬ ಕಷ್ಟ ಇದೆ. ಇದನ್ನು ಸ್ಟಿಚ್ ಮಾಡ್ಬೇಕಾದ್ರೆ ತುಂಬ ನೋಡಲಿಕ್ಕೆ ಈಜಿ ಅನಿಸಿದ್ರು ಕೂಡ ತುಂಬ ಕಷ್ಟ ಇದೆ ಇದು. ಅದಕ್ಕಾಗಿ ನಾನು ಇದಕ್ಕೆ ಟೂ ಹಂಡ್ರೆಡ್ ಫಿಫ್ಟಿ ತೊಗೊತೀನಿ ಯಾವಾಗಲೂ.
ನೋಡಿ, ಈ ಥರ ಒಂದು ಗುಬ್ಬಿಯನ್ನು ಮಾಡಿದ್ದೀನಿ ಇದಕ್ಕೆ. ಇದು ಬ್ಲೌಸ್ ಸ್ಲೀವಲ್ಲಿ ಮೊದಲೇ ಆಲ್ರೆಡಿ ಬಂದಿರುವಂಥದ್ದು, ಇದು ಡಿಸೈನ್ಸ್ ಆಲ್ರೆಡಿ ಬಂದಿತ್ತು. ಈ ಥರ ಇದನ್ನು ಈ ಥರ ಸ್ಲೀವ್ ಮಾಡಿದ್ದೀನಿ. ಇವರು ಉದ್ದ ತೋಳು ಬೇಕು ಅಂತ ಹೇಳಿದರು, ಅದಕ್ಕೆ ಇದನ್ನು ಉದ್ದ ತೋಳಲ್ಲಿ ಸ್ಟಿಚ್ ಮಾಡಿದ್ದೀನಿ. ನೋಡಿ ಯಾವ ಥರ ಬಂದಿದೆ ಅಂತ ನೋಡಿ. ಇದೇ ಸಿಟಿಯೆಲ್ಲ ಇದ್ದರೆ ಇದಕ್ಕೆ ಒಂದು ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಆದರೂ ತೊಗೋತಾಯಿದ್ರು, ಬಟ್ ನಾನು ಇದಕ್ಕೆ ಟೂ ಹಂಡ್ರೆಡ್ ಫಿಫ್ಟಿ ತೊಗೋತಾ ಇದ್ದೀನಿ. ಮನೆ ಕೆಲಸ, ಹೊಲದ ಕೆಲಸ, ಎಲ್ಲ ಕೆಲಸದ ಜೊತೆಯೂ ಕೂಡ ನಾವು ಬ್ಲೌಸ್ ಸ್ಟಿಚ್ ಮಾಡ್ಕೋದು ತುಂಬ ಕಷ್ಟ ಇದೆ. ಅಲ್ಲ, ಅದರಲ್ಲಿ ಡಿಸೈನ್ ಮಾಡಬೇಕಾದ್ರಂತೂ ತುಂಬ ಅಂದರೆ ತುಂಬ ಕಷ್ಟ ಇದೆ. ಆದರೂ ಕೂಡ ನಾನು ಪ್ರತಿದಿನ ಡೈಲಿ ಒಂದೆರಡು ಮೂರಾದರೂ ಡಿಸೈನ್ ಸ್ಟಿಚ್ ಮಾಡೇ ಮಾಡ್ತಾಯಿರ್ತೀನಿ. ನೋಡಿ, ಈ ಡಿಸೈನಿಗೆ ಕೂಡ ನಾನು ಎರಡುನೂರ ಐವತ್ತು ರೂಪಾಯಿ ತೊಗೊಂಡಿದ್ದೀನಿ. ಇದಕ್ಕೊಂದು ದೊಡ್ಡ ಸ್ಟೋನನ್ನು ಇಲ್ಲಿ ಹಾಕಬೇಕು, ಮತ್ತು ಇಲ್ಲಿ ಸ್ಲೀವಲ್ಲಿ ಒಂದು ಸ್ಟೋನನ್ನು ಹೇಳಿದ್ದಾರೆ ಅವರು. ಇಲ್ಲಿ ಸ್ಲೀವಲ್ಲಿ ಒಂದು ಸ್ಟೋನನ್ನು ಇದಕ್ಕೆ ಹಾಕಬೇಕು. ನೋಡಿ ಹೇಗೆ ಬಂದಿದೆ ಅಂತ ಹೇಳಿ ಡಿಸೈನ್. ನಾನು ಮಾಡಿರುವಂಥ ನಿಮಗೆ ಡಿಸೈನ್ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ನೋಡಿ, ಈ ಥರ ಒಂದು ಡೋರಿ ಮಾಡಿದ್ದೀನಿ ನೋಡಿ ಅದಕ್ಕೆ. ಮೊನ್ನೆಯೂ ಕೂಡ ಒಂದು ವಿಡಿಯೋ ಹಾಕಿದ್ದೆ. ಆ ವಿಡಿಯೋಲ್ಲೂ ಕೂಡ ನಾನು ನಮ್ಮ ಹಳ್ಳಿಯಲ್ಲಿ ಯಾವ ಥರ ಬ್ಲೌಸಿಗೆ ಡಿ ರೇಟ್ ತೊಗೋತೀನಿ ಅಂತ ಹೇಳಿದೆ. ಅದು ಕೂಡ ನಾನು ಸಾದಾ ಪ್ಲೇನ್ ಬ್ಲೌಸಲ್ಲಿ ಮಾಡಿರುವಂಥ ಒಂದು ಡಿಸೈನ್, ಆ ಡಿಸೈನ್ಗೆ ಎಷ್ಟು ತೊಗೋತೀನಿ ಅಂತ ಹೇಳಿದೆ. ಇದು ಲೈನಿಂಗ್ ಬ್ಲೌಸ್, ಈ ಲೈಜಿಂಗ್ ಲೈನಿಂಗ್ ಬ್ಲೌಸಲ್ಲಿ ಮಾಡಿರುವಂಥ ಡಿಸೈನ್ಗೆ ನಾನು ಎಷ್ಟು ಅಮೌಂಟ್ ತೊಗೋತೀನಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಇದು ಲೆಹಂಗಾ ಬ್ಲೌಸು. ಇದು ಪ್ರಿನ್ಸ್ ಕಟ್ ಟೈಪ್ ಬರುತ್ತೆ, ಇದು ಪ್ರಿನ್ಸ್ ಕಟ್ಟೆ. ಬಟ್ ಆ್ಯಕ್ಚುಲಿ ನಾನು ಇದಕ್ಕೆ ಕಟ್ಟಿಂಗನ್ನು ಮಾಡಲ್ಲ, ಪ್ರಿನ್ಸ್ ಕಟ್ ಥರ ಈ ಥರ ಶೇಪಲ್ಲಿ ನಾನು ಕ್ರಾಸಲ್ಲಿ ಒಂದು ಸ್ಟಿಚ್ಚನ್ನು ಹಾಕಿಬಿಟ್ಟು ಸ್ಟಿಚ್ ಮಾಡ್ತೇನೆ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಲೆಹಂಗಾ ಮೇಲೆ, ಲೆಹಂಗಾ ಬ್ಲೌಸ್ ಇದು. ಈ ಬ್ಲೌಸನ್ನು ಸ್ಟಿಚ್ ಮಾಡಲಿಕ್ಕೆ ನಾನು ಟೂ ಹಂಡ್ರೆಡ್ ರೂಪಾಯಿಯನ್ನು ತೊಗೋತೀನಿ. ಈ ಥರ ಸ್ಟಿಚ್ ಮಾಡಿದ್ದೀನಿ ನೋಡಿ. ಇದು ಯಾವ ಥರ ಬಂದಿದೆ ಅಂತ ನೋಡಿ. ಇದು ಒಂದು ಪಂಚಕೋಳ ಡಿಸೈನ್. ಈ ಪಂಚಕೋಳ ಡಿಸೈನಲ್ಲಿ ನಾನು ಈ ಥರ ಬಾರ್ಡ್ರನ್ನು ಔಟ್ಲೈನ್ ಕೊಟ್ಬಿಟ್ಟು ಈ ಥರ ಒಂದು ಸ್ಟೋನ್ ಇರುವಂಥ ಒಂದು ಲೇಸನ್ನು ನಾನು ಔಟ್ಲೈನ್ ಕೊಟ್ಬಿಟ್ಟು ಈ ಥರ ಡಿಸೈನ್ ಮಾಡಿದ್ದೀನಿ. ಸ್ಲೀವ್ಗೆ ಈ ಥರ ಪಫ್ ಸ್ಲೀವ್ ಡಿಸೈನ್ ಮಾಡಿದ್ದೀನಿ. ನೋಡಿ ಹೇಗೆ ಬಂದಿದೆ ಅಂತ. ಈ ಸ್ಟೋನ್ ಚೈನಿಗೆ ಜಾಸ್ತಿ ದುಡ್ಡು ಇರೋದ್ರಿಂದ ನಾನು ಈ ಡಿಸೈನ್ಗೆ ತ್ರೀ ಹಂಡ್ರೆಡ್ ಫಿಫ್ಟಿ ತೊಗೋತಾ ಇದ್ದೀನಿ. ಇದು ತುಂಬ ಕಾಸ್ಟ್ಲಿ ಇದೆ, ಅದಕ್ಕಾಗಿ ನಾನು ಈ ಡಿಸೈನ್ಗೆ ತ್ರೀ ಹಂಡ್ರೆಡ್ ಫಿಫ್ಟಿ ತೊಗೋತಾ ಇದ್ದೀನಿ.
ಇದು ಒಂದು ಸಾದಾ ಪ್ಲೇನ್ ಬ್ಲೌಸು. ಈ ಬ್ಲೌಸಲ್ಲಿ ಈ ಥರ ಥ್ರೆಡ್ ವರ್ಕ್ ಡಿಸೈನ್ ಅಂತ ಕರೀತಾರೆ ಇದಕ್ಕೆ. ಅದಕ್ಕೆ ನಾನು ಈ ಥರ ಥ್ರೆಡ್ ವರ್ಕ್ ಸಿಂಗಲ್ ಹೇಳಿದ್ರು. ನಾನು ಮೊನ್ನೆ ವಿಡಿಯೋದಲ್ಲಿ ನನಗೆ ಡಬಲ್ ಥ್ರೆಡ್ ವರ್ಕ್ ಯಾವ ಥರ ಮಾಡಿದ್ದೆ ಅನ್ನೋದನ್ನು ತೋರಿಸಿದ್ದೆ. ಇದು ನೋಡಿ ಸಿಂಗಲ್ ಥ್ರೆಡ್ ವರ್ಕ್ ಡಿಸೈನ್, ಇದು ಸಿಂಗಲ್ ಆಗಿ ಮಾಡಿರುವಂಥದ್ದು. ನೋಡಿ ಹೇಗೆ ಬಂದಿದೆ ಅಂತ. ಇದು ವೇರ್ ಮಾಡಿದಾಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲಿ ಬೀಡ್ಸ್ ಕೂಡ ಹಾಕ್ಬೋದು, ಬಟ್ ನಾನು ಇದರಲ್ಲಿ ಅವ್ರು ಬೀಡ್ಸ್ ಬೇಡ ಅಂತ ಹೇಳಿದರು, ಅದಕ್ಕೆ ಬೀಡ್ಸನ್ನು ನಾನು ಹಾಕಿಲ್ಲ. ಈ ಡಿಸೈನ್ ಹೇಗಿದೆ ಅಂತ ನೋಡಿ. ಇದು ಈ ಡಿಸೈನ್ ಕೂಡ ಮಾಡಬೇಕಾದ್ರೆ ತುಂಬ ಅಂದರೆ ತುಂಬ ಕಷ್ಟ ಇದೆ. ಈ ಡಿಸೈನ್ಗೆ ನಾನು ಮುನ್ನೂರ ಐವತ್ತು ರೂಪಾಯಿನ ತೊಗೋತೀನಿ ಈ ಡಿಸೈನ್ ಮಾಡಲಿಕ್ಕೆ. ಅಂದರೆ ತುಂಬ ಟೈಮನ್ನು ಹಿಡಿಯುತ್ತದೆ. ಆ ಥರ ಈ ಥರ ಗ್ರೀನ್ ಕಲರ್ ಸ್ಯಾರಿ ಇರೋದ್ರಿಂದ ಒಂದು ಗ್ರೀನ್ ಕಲರ್ ಲೇಸನ್ನು ಕೊಟ್ಟಿದ್ದೀನಿ. ಈ ಥರ ಒಂದು ಪಪ್ಪು ಸ್ಲೀವನ್ನು ಇದಕ್ಕೆ ಕೊಟ್ಟಿದ್ದೀನಿ ನೋಡಿ. ಈ ಡೋರಿಗೆ ಈ ಥರ ಒಂದು ಡಿಸೈನನ್ನು ಮಾಡಿದ್ದೀನಿ ನೋಡಿ. ಸೀರೆ ಮ್ಯಾಚಿಂಗ್ಗೆ ಅವರ ನೆಕ್ಕಿಗೆ ಮತ್ತು ಬ್ಯಾಕೆಲ್ಲ ಈ ಥರ ಒಂದು ಪೈಪಿಂಗನ್ನು ಕೊಟ್ಟಿದ್ದೀನಿ. ನಾವು ಮಾಡಿರೋ ಡಿಸೈನಲ್ಲಿ ನಿಮಗೆ ಯಾವ ಡಿಸೈನ್ ಇಷ್ಟನೋ ಆ ಡಿಸೈನ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗೆ ಬಂದಿದೆ ಅಂತ. ಇದು ಕೂಡ ಒಂದು ಸಿಂಪಲ್ ಡಿಸೈನ್. ಇದಕ್ಕೆ ಒಂದು ಇದು ಸೀರೆ gold colour silver colour design ಬಂದಿರೋದ್ರಿಂದ ನಾನು ಅದಕ್ಕೆ ಸಿಲ್ವರ್ ಕಲರ್ ಲೇಸನ್ನು ಕೊಟ್ಟಿದ್ದೀನಿ. ಇದು ವೇರ್ ಮಾಡೋದು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಒಂಥರ ಎಲಿ ಶೇಪಲ್ಲಿ ಬರುವಂಥ ಒಂದು ಡಿಸೈನ್. ಇದು ಕೂಡ ವೇರ್ ಮಾಡಿದಾಗ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಡಿಸೈನಿಗೆ ನಾನು ಎರಡುನೂರು ರೂಪಾಯಿಯನ್ನು ತೊಗೋತಾ ಇದ್ದೀನಿ. ಇದು ಕೂಡ ಪೈಪಿಂಗನ್ನು ಕೊಟ್ಟಿದ್ದೀನಿ. ಮುಂದ್ಗಡೆ ಭಾಗ ಪೈಪಿಂಗನ್ನು ಕೊಟ್ಟಿದ್ದೀನಿ. ಹಿಂದ್ಗಡೆ ಭಾಗ ಕ್ಯಾನ್ವಾಸ್ ಹಾಕಿ ಇದನ್ನು ಅಪೋಸಿಟಲ್ಲಿ ಹೊಲಿಸ್ಬಿಟ್ಟು ಈ ಥರ ಒಂದು ಲೇಸನ್ನು ಕೊಟ್ಟಿದ್ದೀನಿ. ಈ ಥರ ಒಂದು ಡೋರಿ ಮಾಡಿದ್ದೀನಿ ನೋಡಿ ಹೇಗೆ ಬಂದಿದೆ ಅಂತ ನೋಡಿ. ಇಷ್ಟೊಂದು ವೆರೈಟಿ ಡಿಸೈನ್ಗಳನ್ನು ಮಾಡಿದ್ದೀನಿ. ಯಾವ ಥರ ಮಾಡಿದ್ದೀನಿ, ಯಾವ ಈ ಡಿಸೈನಲ್ಲಿ ನಿಮಗೆ ಯಾವ ಡಿಸೈನ್ ಇಷ್ಟ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಿಮ್ಮೂರಲ್ಲಿ ನೀವು ಕೂಡ ಈ ಒಂದು ಡಿಸೈನ್ಗೆ ನೀವು ಎಷ್ಟು ಅಮೌಂಟನ್ನು ಚಾರ್ಜ್ ಮಾಡ್ತೀರಿ ಅನ್ನೋದನ್ನು ಕೂಡ ಹೇಳಿ ಅಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, thank you for watching.